ಆಗಿದೆ ಅಂತ.
ಇವಾಗ ಬಿಜೆಪಿಯವರು, ವಿಜೇಂದ್ರ ಅವರು ಎಲ್ಲರೂ ಹತಾಶ ಆಗಿದ್ದಾರೆ. ತಪ್ಪೇ ಮಾಡಿಲ್ಲ ಅಂದ್ರೆ ರಾಜೀನಾಮೆ ಕೊಡುವ ಪ್ರಶ್ನೆನೇ ಬರಲ್ಲ. ನಾಳೆ ಕೋರ್ಟಲ್ಲಿ ಹಿಯರಿಂಗ್ ನಾಡಿದ್ದು 29ನೇ ತಾರೀಕು 2:30ಗೆ ಇದೆ. ಎಲ್ಲರೂ ಆತರಿಂದ ಕಾಯ್ತಾ ಇದ್ದೀವಿ. ಮೊನ್ನೆ ನಮ್ಮ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಬಂದಿದ್ರು, ಕಪಿಲ್ ಸಿಬಲ್ ಅವರು ಎಲ್ಲರೂ ವಾದ ಮಾಡ್ತಾರೆ. ಅದರಲ್ಲಿ ತಪ್ಪೇ ಆಗಿಲ್ಲ. ತಪ್ಪೇ ಆಗಿಲ್ಲ ಅಂತ ಸ್ಪಷ್ಟವಾಗಿ ಎಲ್ಲರೂ ಹೇಳ ನಂತರನೂ ಕೂಡ ತಾವೇ ನೋಡಿದ್ರಿ, ನಮ್ದು ಜನ ಆಂದೋಲನ ಕಾರ್ಯಕ್ರಮ ಆಯಿತು, ಬಿಜೆಪಿಯವ್ರದ್ದು ಪಾದಯಾತ್ರೆ ಆಯಿತು. ಜನ ಎಷ್ಟಿದ್ರು? ಜನ ಆಂದೋಲನ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ಸೇರಿದ್ರು ಸ್ವ ಇಚ್ಛೆಯಿಂದ. ಅದೇ ಬಿಜೆಪಿಯವ್ರದ್ದು ಅದಕ್ಕಿಂತ ಒಂದು 20-30% ಜನನೂ ಇರಲಿಲ್ಲ. ಜನರು ಕೂಡ ಗೊತ್ತಾಗಿದೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಅವ್ರ ಮೇಲೆ ಒಂದು ಕಪ್ಪ ಚುಕ್ಕೇನೂ ಇಲ್ಲ. 40 ವರ್ಷದ ಒಂದು ರಾಜಕೀಯ ಜೀವನದಲ್ಲಿ ಹಿಂದೆ 2013ರಿಂದ 2018ವರೆಗೂ ಕೂಡ ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ವಿರೋಧ ಪಕ್ಷ ರೀತಿಯಿಂದ ಕೆಲಸ ಮಾಡಿದ್ದಾರೆ. ಈಗಲೂ ಕೂಡ ಅವರು ನಮ್ಮ ಮುಖ್ಯಮಂತ್ರಿಯಾಗಿ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ, ಮುಂದೆನೂ ಮಾಡ್ತಾರೆ.
ಈಗ ಬಿಜೆಪಿ ಸರ್ಕಾರ ಉಳಿಸೋದಕ್ಕೆ ಮತ್ತೆ ತಂತ್ರಗಾರಿಕೆ, ಕಾಂಗ್ರೆಸ್ ಸರ್ಕಾರ ಉಳಿಸೋ ತಂತ್ರಗಾರಿಕೆ ನಡೀತಾ ಇದೆ. MLAಗಳನ್ನು ಸೆಳೆಯುವಂತ ಮತ್ತೆ ಲಾಸ್ಟ್ ಏನ್ ಯಾವ ರೀತಿ ಆಕ್ಟಿವಿಟೀಸ್
ಬಿಜೆಪಿ ಅವ್ರದ್ದು ಯಾವಾಗಲೂ ಬ್ಯಾಕ್ ಡೋರ್ ಎಂಟ್ರಿ. ಎಂದೂ ಕೂಡ ಕರ್ನಾಟಕ ರಾಜ್ಯದ ಜನತೆ ಅವರಿಗೆ ಆಶೀರ್ವಾದ ಮಾಡಿಲ್ಲ. ಹಿಂದೆಯೂ ಕೂಡ ನೋಡಿದ್ರಿ, 2008ರಲ್ಲಿ ಅವರು ಕೇವಲ 110 ಸೀಟ್ ಗೆದ್ದಿದ್ರು. ಅದರಲ್ಲಿ ಒಂದು 4-5 ಇಂಡಿಪೆಂಡೆಂಟ್ ಶಾಸಕರನ್ನು ತಗೊಂಡು ಸರ್ಕಾರ ಮಾಡಿದ್ರು. ಮೊನ್ನೆನೂ ಕೂಡ 104, 2018ರಲ್ಲೂ 104 ಶಾಸಕರಿದ್ರು. ಮತ್ತೆ ಬ್ಯಾಕ್ ಡೋರ್ ಎಂಟ್ರಿ ನಮ್ಮ ಪಕ್ಷದ ಶಾಸಕರಿಗೆ 17 ಜನ ಅವ್ರು ತಗೊಂಡೋಗಿ ಸರ್ಕಾರವನ್ನು ಮಾಡಿದ್ರು. ಯಾವಾಗಲೂ ಕೂಡ ಕರ್ನಾಟಕದಲ್ಲಿ ಬಿಜೆಪಿಗೆ ಆಶೀರ್ವಾದ ಇಲ್ಲ. ಅವ್ರೇನಾದ್ರೂ ಇದೇ ಒಂದು ವಿಫಲವಾಗಿ ಬ್ಯಾಕ್ಡೋರ್ ಎಂಟ್ರಿ ಮಾಡ್ತಾರೆ. ಇವತ್ತು ಕೇಂದ್ರ ಸರ್ಕಾರ ಅವ್ರಿಗೆ ಒಂದು ಸ್ಪಷ್ಟ ಬಹುಮತ ಇಲ್ಲ. ಅವರೇ ಬೇರೆ ಬೇರೆಯವ್ರ ಕಡೆಯಿಂದ ಸಪೋರ್ಟ್ ತಗೊಂಡು ಇವತ್ತಿನ ದಿವಸ ಸಮ್ಮಿಶ್ರ ಸರ್ಕಾರ ಅಲ್ಲಿ ನಡೆಸ್ತಾ ಇದ್ದಾರೆ. ಅವರು ಎಲ್ಲೂ ಕೂಡ ಒಂದು ಏನಾದರೂ ಒಂದು ಒಳ್ಳೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಡೀತಾ ಇದ್ರೆ ಸಹಿಸ್ಕೊಳ್ಳೋಕೆ ಆಗಲ್ಲ. ಅವರು ಏನಾದರೂ ಮಾಡಿ ಉಳಿಸ್ಬೇಕಂತ ಇವತ್ತಿನ ದಿವಸ ನರೇಂದ್ರ ಮೋದಿ ಅವರಾಗ್ಲಿ, ಅಮಿತ್ ಶಾ ಅವರಾಗ್ಲಿ ಒಂದು ಕುತಂತ್ರ ಒಂದು ಮಾಡ್ತಾರೆ, ಒಂದು ಷಡ್ಯಂತ್ರ ಮಾಡ್ತಾರೆ. ಯಾವ ಕಾರಣಕ್ಕೂ ಅವ್ರಿಗೆ ಅನುಕೂಲ ಆಗಲ್ಲ.
ಈಗ ಮತ್ತೆ 100 ಕೋಟಿ ರೂಪಾಯಿ ಆಫರ್, ಮತ್ತೆ 100 ಕೋಟಿ ರೂಪಾಯಿ ಆಫರ್.
ಇವರು ನಮ್ಮ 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 ಪಕ್ಷದಲ್ಲಿ ಇರ್ತಕ್ಕಂಥ ಒಬ್ಬ ಶಾಸಕರು ಹೇಳಿದ್ದಾರೆ, ಅವ್ರು ಫೋನ್ ಮಾಡಿರ್ತಾರೆ ಅವ್ರಿಗೆ. ಬಿಜೆಪಿಯವರು ಏನೇನೋ ಒಂದು ಪ್ರಯತ್ನ ಮಾಡಿ ಅವ್ರಿಗೆ ಫೋನ್ ಮಾಡಿರ್ತಾರೆ, ಅದಕ್ಕೂ ಕೂಡ ಅವರು ಮಾತಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದು
ಅಲ್ಲ, ಈಗ ಬಿಜೆಪಿ ಅವ್ರ ಜೊತೆಗೆ ಸುಮಾರು 40ರಿಂದ 45 ಕಾಂಗ್ರೆಸ್ ಶಾಸಕರು ಸಂಪರ್ಕದಲ್ಲಿದ್ದಾರೆ ಅನ್ನುವಂಥ ಮಾತು.
ಯಾರು ಕೂಡ ಸಂಪರ್ಕದಲ್ಲಿಲ್ಲ.
ಅರ್ಥ ಆಯ್ತಲ್ಲ? ಯಾರು ಸಂಪರ್ಕ ನಾವೇ ಇದೀವಲ್ಲ. ಇವತ್ತಿನ ದಿವಸ ನಾವೆಲ್ಲರೂ ಮಾನ್ಯ ಮುಖ್ಯಮಂತ್ರಿಯವರ ಒಂದು ಕಾರ್ಯಕ್ರಮ, ಜನಾಂದೋಲನ ಕಾರ್ಯಕ್ರಮದಲ್ಲಿ ಎಲ್ಲ ಸಚಿವರು, ಎಲ್ಲ ಶಾಸಕರು ಒಂದೇ ಕಡೆ ವೇದಿಕೆ ಮೇಲೆ ನಾವಿದ್ದೀವಿ. ಮತ್ತೆ ಯಾವ ಒಂದು ರೀತಿಯಿಂದ ಹೇಳ್ತಾರೆ, ಇಲ್ಲ ಅಂದ್ರೆ ಅವರು ಬಹಳಷ್ಟು ಜನ ಗೈರಾಗಬೇಕಾಗಿತ್ತು. ಎಲ್ಲರೂ ಬಂದಿದ್ರು, ಎಲ್ಲರೂ ಭಾಷಣ ಮಾಡಿದ್ದಾರೆ, ಎಲ್ಲರೂ ಬೇರೆ ಬೇರೆ ಕಡೆ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದಾರೆ. ಏನು ಪ್ರಶ್ನೆನೇ ಬರಲ್ಲ. ನಮ್ಮ ಸರ್ಕಾರ ಗಟ್ಟಿ ಸರ್ಕಾರ ಇದೆ. 5 ವರ್ಷ ಜನರ ಪರವಾಗಿ ಯಾವೊಂದು ರೀತಿಯಿಂದ ನಾವು ಎಲ್ಲ ಒಂದು ಗ್ಯಾರಂಟಿಗಳನ್ನು, ಒಂದು ಅನುಷ್ಠಾನವನ್ನು ನಾವು ಮಾಡಿದ್ದೀವಿ. ಅದೇ ರೀತಿಯಿಂದ ಹತ್ತು ಹಲವಾರು ಕೆಲಸಗಳು ಜನರ ಪರವಾಗಿ, ಜನರಿಗೋಸ್ಕರ ಇರ್ತಕ್ಕಂಥ ಈ ಸರ್ಕಾರ, ಜನರಿಗಾಗಿ ನಾವು ಕೆಲಸ ಮಾಡ್ತೀವಿ.
ಸಿದ್ಧಾರ್ಥ ಟ್ರಸ್ಟ್ಗೆ 5 ಎಕರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.